ಇವತ್ತು ಮುಲ್ಕಿಯಲ್ಲಿ ಅಂಗನವಾಡಿ, ಅದೇ ರೀತಿ ಬೇರೆ ಬೇರೆ ನಮ್ಮ ಕಾರ್ಯಕರ್ತರಿಗಾಗಿ ಒಂದು ದೊಡ್ಡ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅಳವಡಿಸಿ ಎಲ್ಲರನ್ನೂ ಕೂಡ ಸಂತುಷ್ಟಿ ಪಡಿಸುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ರಾಜಕೀಯ ರಾಜಕಾರಣಿ ಅಂದರೆ ಹೇಗಿರಬೇಕು, ರಾಜಕಾರಣಿ ಹೇಗೆಂದರೆ ಜನರ ಪರವಾಗಿ ಇರಬೇಕು, ಜನರ ಕಷ್ಟಗಳಿಗೆ ಸ್ಪಂದಿಸಬೇಕು. ಆ ರೀತಿ ಇವತ್ತು ಮಿಥುನ್ ರೈ ಅವರು ಈ ಕ್ಷೇತ್ರದಲ್ಲಿ ಮಿಂಚಿನಂತೆ ಸುತ್ತಾಡ್ತಾರೆ, ಕಾರ್ಯಕರ್ತರ ಕೂಗಿಗೆ ಹೋಗುತ್ತಾರೆ. ಆ ರೀತಿ ಇವತ್ತು ಈ ಕ್ಷೇತ್ರದ ಉದ್ದಗಲಕ್ಕೂ ಕೂಡ ಅವರು ಸುತ್ತಾಡಿ ಇವತ್ತು ಯೋಗಕ್ಷೇಮವನ್ನು ನೋಡಿಕೊಂಡು, ಕುಂದುಕೊರತೆಗಳನ್ನು ನೋಡಿಕೊಂಡು ಕಾರ್ಯಕರ್ತರಿಗೆ ಸ್ಪಂದಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮೆಲ್ಲರ ಆಶಯ, ನಮ್ಮ ಕ್ಷೇತ್ರ ಎರಡು ಸಲ ಈ ಕ್ಷೇತ್ರ ಇವತ್ತು ಕಾಂಗ್ರೆಸ್ನಿಂದ ಮುಕ್ತವಾಗಿದೆ. ಪುನರಪಿ ಮೂಡುಬಿದಿರೆ ಕ್ಷೇತ್ರವನ್ನು ಕಾಂಗ್ರೆಸ್ ತೆಕ್ಕೆಗೆ ತರುವಂಥ ಕೆಲಸ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಬೇಕು ಎಂಬ ಹಾರೈಕೆಯೊಂದಿಗೆ.
ಬಾರಿ ವರ್ಷದ ಕನಸು ನಮ್ಮ ಕ್ಷೇತ್ರದ ಉಪ್ಪುನಂಚಿನ ಆಶಾ ಕಾರ್ಯಕರ್ತೆಯರ್ ನಕ್ಲೆಗ್, ಅಂಗನವಾಡಿ ಟೀಚರ್ ನಕ್ಲೆಗ್, ಆಶಾ ಅಂಗನವಾಡಿ ಸಹಾಯಕಿಯರ್ ನಕ್ಲೆಗ್ ನಿಕುಲ್ ಮಲ್ಪುನಂಚಿನ ಸೇವೆಯನ್ನು ಗುರುತಿಸವಡು, ನಿಕುಲ್ ಮಲ್ಪುನಂಚಿನ ತ್ಯಾಗನ್ ಗುರುತಿಸವಡು, ನಿಖಿಲೆರ್ ದಾಪುನಂಚಿನ ಕೆಲಸ ಕಾರ್ಯನ ಗುರುತಿಸವಡು ಪನ್ಪುನಂಚಿನ ಉದ್ದೇಶ ದೀವೊಂದು ವರ್ಷಲ ನಿರಂತರವಾದ ರಾಜಕೀಯವಾದ ಎಂಚಿನನೇ ಅವಾಡು ಗೆಲ್ಪುನ ಸೋಪುನ ರಡ್ನೇ ವಿಚಾರ. ಆಂಡ ಎಂಕಲ್ನ ನೇತೃತ್ವಾಡಿ ಎಂಕಲ್ನ ಮಾರ್ಗದರ್ಶನ ಈ ಕಾರ್ಯಕ್ರಮ ನಿರಂತರವಾದ ವರ್ಷಂ ಪ್ರತಿ ಆವೋಡು ಪನ್ಪುನಂಚಿನ ಸಂಕಲ್ಪನ ಈ ವರ್ಷ ಎಂಕುಲು ಯೋಜನೆ ಪಾಡ್ದಿತ್ತ. ಮೂಡುಬಿದ್ರಿ ತಾಲೂಕು ಮುರಣಿಯನ್ನ ಪುಟ್ಟುನಿನ ದಿನ ತಾನಿ ಮೂಡುಬಿದ್ರಿ ತಾಲೂಕ್ದ ಆಶಾ ಕಾರ್ಯಕರ್ತೆಯರ್ನಕ್ಲಿಗೆ, ಅಂಗನವಾಡಿ ಟೀಚರ್ನಕ್ಲಿಗೆ ಎಂಕುಲ್ ಕಾರ್ಯಕ್ರಮ ಮಲ್ಪುನಂಚಿನ ಸಂದರ್ಭಡ್ ಬಹುಶಃ ಎಂಕ್ ಮಾತ ಆಶಾ ಕಾರ್ಯಕರ್ತೆಯರ್ನ ಕುಲ್ಲ ಕಾರ್ಯಕ್ರಮ ಆಯ್ಬೊಕ್ಕ ಎಂಕ್ ಫೋನ್ ಮಲ್ತದೆ, ಈ ಅರ್ಧ ದಿನದ ಕಾರ್ಯಕ್ರಮ ಇಡೀ ದಿನದ ಕಾರ್ಯಕ್ರಮ ಮಲ್ಪೋಡು, ಎಂಕಲ್ನ ಸೇವೆ ಇನಿಮುಟ್ಟ ಏರ್ಲ ಗುರುತಿಸಾದಿಜರು, ನಿಕುಲ್ ಗುರುತಿಸಾವನಂಚಿನ ಕೆಲಸ ಕಾರ್ಯ ಮಲ್ದಾರ ಅಂತ ಬಂದಾಗ ಯಾನ್ ಪಂಡೆ ಒಂದು ಎಂಕುಲ್ ಮಲ್ಪುನಂಚಿನ ಕೆಲಸ ಕಾರ್ಯ ನಿಕುಲ್ ಮಲ್ಪುನಂಚಿನ ಸೇವೆಗೆ ಎಂಕುಲ್ ಮಲ್ಪುನಂಚಿನ ಅಳಿಲು ಸೇವೆ ಎಂದು ಬಂಡೆ. ನಿಕುಲ್ ಮಲ್ಪುನಂಚಿನ ಸೇವೆಗೆ ಯಾನ್ ಒಂಜಿ ಪಾತ್ರೆ ನನ್ನ ನಾಯಕಿಯರ್ನ ಕ್ಲೇಡ ಪನ್ಪೆ.
ಇನಿ ರಾಜಕಾರಣಿ ನಕ್ಲಿನ್ ತಿಕ್ಕುರ್ನು ಒಂಜಿ ವರ್ಗದ ಜನಕುಲು ರಾಜಕಾರಣಿ ನಕ್ಲಿನೊಟ್ಟಿಗೆ ನೇರವಾದ ಸಂಪರ್ಕ ಇದ್ದಿದ್ದು ಅಕ್ಲ ಕೆಲಸ ಕಾರ್ಯ ಮಲ್ಪುನಂಚಿನ ವರ್ಗ ಒಂಜಿ. ಕಡುವು ಬಡತನದ ರೇಖೆಡುಪ್ಪು ನಕ್ಲೇನು, BPL card ಇತ್ತಿನಂಚಿನ ಜನಕ್ಲೇನು, ಒಂಜಿ ಗ್ರಾಮಡ್ ಬಂಗಡುಪ್ಪುನಂಚಿನ ಒಂಜಿ ಕುಟುಂಬಗ್ ರಾಜಕಾರಣಿ ಏರಿಂದು ಕೆಂಡ ಆಶಾ ಕಾರ್ಯಕರ್ತೆಯರು, ಡಾಕ್ಟರ್ ಏರಿಂದು ಕೆಂಡ ಆಶಾ ಕಾರ್ಯಕರ್ತೆಯರು, PDO ಏರಿಂದು ಕೆಂಡ ಆಶಾ ಕಾರ್ಯಕರ್ತೆಯರು, ತಹಶೀಲ್ದಾರ್ ಏರಿಂದು ಕೆಂಡ ಆಶಾ ಕಾರ್ಯಕರ್ತೆಯರು, ವಕೀಲರು ಏರಿಂದು ಕೆಂಡ ಆಶಾ ಕಾರ್ಯಕರ್ತೆಯರು, ಪೊಲೀಸ್ ಏರಿಂದು ಕೆಂಡ ಆಶಾ ಕಾರ್ಯಕರ್ತೆಯರು. ಯಾನೊಂದು ದಾಯಕ ಬನ್ಪುನೊಂದು ಬಂಡ ಒಂಜಿ ಆಶಾ ಕಾರ್ಯಕರ್ತೆಯರ್ನಕುಲು ಮಲ್ಪುನಂಚಿನ ಕೆಲಸ ಕಾರ್ಯಾಡು ಒಂಜಿ ಇಲ್ಲದ ಕುಟುಂಬನೇ ಆ ಕುಟುಂಬಕ್ಕೆ ಬೊಲ್ಪು ಕೊರ್ಪುನಂಚಿನ ಕೆಲಸ ಕಾರ್ಯ ಇನಿತ ದಿನಟ್ಟು ಈ ರಾಜ್ಯ ಏರಾಳ ಮಲ್ತೊಂದಿತ್ತೆರ್ನಾಂಡ ಅವು ಆಶಾ ಕಾರ್ಯಕರ್ತೆಯರ್ನಕುಲು ನಿಸ್ವಾರ್ಥವಾದ ಮಲ್ಪುನಂಚಿನ ಸೇವೆದ ಮುಖಾಂತರ ಬೊಲ್ಪು ಕೊರ್ಪುನಂಚಿನ ಕೆಲಸ ಕಾರ್ಯ ಮಲ್ತೊಂದುಲ್ಲೇರಿಂದು.